ನಮಗೆ ಎಲ್ಲ ಔಟ್ ಆಫ್ ಸ್ಟೇಷನಿಂದ ರಿಲೇಟಿವ್ಸ್ ಬರ್ತಾರೆ, ಅವ್ರಿಗೂ ಇದು ನಮ್ಮ ರಿಲೇಟಿವ್ಗೋಸ್ಕರನೇ ತೊಗೊಂಡು ಹೋಗ್ತೀವಿ.
ಓಕೆ ಓಕೆ, ಹಾಂ ಹಾಂ ಹಾಂ, ಬರೀ ನೀವು ಮಾತ್ರ ತೊಗೊಳ್ಳೋದಲ್ಲ, ನಿಮ್ಮ ರಿಲೇಷನ್ಸ್ಗೂ ಕಳಿಸ್ತೀರಾ?
ಇಲ್ಲಿಂದಾನೇ ಬಂದು ತೊಗೊಂಡು ಹೋಗ್ತೀವಿ. ಹಾಂ,
Okay, right, thank you so much.
thank you.
So ವೈದ್ಯರೇ ಇಲ್ಲಿ ಬಂದು ತಗೋತಾ ಇರೋದ್ರಿಂದ ನಮಗೆ ಕ್ವಾಲಿಟಿ ಬಗ್ಗೆ ಯಾವುದೇ ಸಂದೇಹ ಬೇಡ ಅಂತ. ಓಕೆ, ಅಷ್ಟು ಹೈಜಿನಿಕ್ ಆಗಿ ಪ್ಯೂರ್ ಫುಡ್ ಸಿಗುತ್ತೆ ಅಂತ. ಓಕೆ,
ಅದೇ ನನ್ನ ಅಜ್ಜಿ ಕರ್ಕೊಂಬರೋರು, ಇವಾಗ ನನ್ನ ಮಕ್ಕಳು ನಮ್ಮ ಮೊಮ್ಮಕ್ಕಳನ್ನ ಇಲ್ಲಿ ಕರ್ಕೊಂಬರ್ತೀನಿ.
ಹಾಂ, ಓಹೋ ಹೋ, ಓಕೆ, ಅಂದರೆ ಒಂದು ಜನ್ರೇಷನ್ ಕಂಪ್ಲೀಟ್ವಾಗಿ ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೀರಿ. ಓಕೆ, ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನನ್ನ ಹಿಂದೆ I love VB bakery ಅಂತ. ನಿಜವಾಗ್ಲೂ ಇದು ಬೆಂಗಳೂರಿನ ಪ್ರತಿಯೊಬ್ಬರು ಲವ್ ಮಾಡೋ ಅಂಥ ಬೇಕರಿ. ಅಂದರೆ ಈ ಬೇಕರಿಗೆ ಸುಮಾರು 72 ವರ್ಷದ ಇತಿಹಾಸ ಇದೆಯಂತೆ. ಕೇಳಿದ್ರೆ ಮೈ ಜುಮ್ ಅನ್ಸುತ್ತಲ್ಲ, ಒಬ್ಬ ಮನುಷ್ಯನ ಆಯುಸ್ಸು ಕೂಡ ಇವತ್ತಿನ ದಿನ ಅಷ್ಟಿರಲ್ಲ. ಅಂಥದ್ರಲ್ಲಿ ಒಂದು ಸಂಸ್ಥೆ 72 ವರ್ಷದಿಂದ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಂಡು ಅದೇ ರುಚಿ ಅದೇ ಹೆಸರನ್ನ ಬೆಳೆಸ್ಕೊಂಡು ಬಂದಿದೆ. ಇಲ್ಲಿಗೆ ನಮ್ಮ ರಾಜ್ಯದ ಮತ್ತು ದೇಶದ ವಿದೇಶದ ಪ್ರತಿಷ್ಠಿತ ವ್ಯಕ್ತಿಗಳು ಬಂದು ಹೋಗಿದ್ದಾರಂತೆ. ಆದ್ಮೇಲೆ ನಾನಿವಾಗಿದ್ದೀನಿ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾದಂತಹ ಸಜ್ಜನ್ ರಾವ್ ಸರ್ಕಲ್. ಇದು ಬಹಳ ಇತಿಹಾಸ ಇರುವಂತ ಒಂದು ಏರಿಯಾ. ಇಲ್ಲಿ VB ಬೇಕರಿ ಅಂತ ಒಂದಿದೆ. ಈ ಬೇಕರಿಗೂ ಕೂಡ ಅಷ್ಟ ಒಳ್ಳೆ ಇತಿಹಾಸ ಇದೆ. ಅಷ್ಟೇ ಅಲ್ಲ, ಇಲ್ಲಿ ಬೆಂಗಳೂರಿನಲ್ಲಿ ಪ್ರಪ್ರಥಮವಾಗಿ ಸ್ಟಾರ್ಟ್ ಆಗಿದ್ದಂತಹ ಫುಡ್ ಸ್ಟ್ರೀಟ್, ವಿವಿ ಪುರಂನ ಫುಡ್ ಸ್ಟ್ರೀಟ್ ಅಂತ ಕರೀತಾರೆ, ಅದು ಕೂಡ ಇಲ್ಲೇ ಇರೋದು. ಬನ್ನಿ, ಈ ಬೇಕರಿನಲ್ಲಿ ಏನೇನಿದೆ ಅಂತ ವಿಶೇಷ ಏನಿದೆ ಅಂತ ಮಾತಾಡಿಸ್ಕೊಂಡು ಅಲ್ಲಿ ತಿಂಡಿ ತಿನ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋಗಳಿಗೆ ನೋಡ್ತಾ ಇರಿ Suri Sante ಚಾನಲ್.
ತುಂಬ ಫೇಮಸ್ ನಮ್ಮಲ್ಲಿ.
ನಮಸ್ಕಾರ.
ನಮಸ್ತೆ.
ಏನು ಮೇಡಮ್ ತಮ್ಮ ಹೆಸರು?
ಅನುಷಾ ಅಂತ.
ತಾವು ಎಲ್ಲಿಂದ ಬಂದಿದ್ದೀರಾ?
Wilson garden.
Wilson ಗಾರ್ಡನ್ನಿಂದ.
ಹ್ಞೂ.
ವಿಲ್ಸನ್ ಗಾರ್ಡನಿಂದ VB ಬೇಕರಿಗೆ ಕೇಕ್ ತಿನ್ನಕ್ಕೆ ಬಂದಿದ್ದೀರಾ?
ಹಾಂ, ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ.
ಓಕೆ, ಹಾಂ ಹಾಂ,
ಇಲ್ಲಿ ರೋಸ್ ಹನಿ ಕೇಕ್ ತುಂಬ ಚೆನ್ನಾಗಿರತ್ತೆ.
ಓಕೆ
ತುಂಬ ವರ್ಷದಿಂದ ಬರ್ತಾ ತಿನ್ಕೊತ ಪಾರ್ಸೆಲ್ ತೊಗೊಂಡು ಹೋಗ್ತೀವಿ.
ಓಕೆ, ಇಲ್ಲೇ ತಿನ್ನೋದು ಅಲ್ಲದೆ ಪಾರ್ಸಲ್ ಕೂಡ ತೊಗೊಂಡೋಗ್ತೀರಾ?
ಹೌದು ಹೌದು.
ನಿಮಗೆ ಗೊತ್ತಿರಂಗೆ ಎಷ್ಟು ವರ್ಷ ಹಳೇದು ಮೇಡಮ್ ಇದು?
ನಾನು ಒಂದು 20 ಇಯರ್ಸಿಂದ ನಾನು ಬರ್ತಾ ಇದ್ದೀನಿ.
ಓಕೆ ಓಕೆ, ಮೋಸ್ಟ್ಲಿ ನಿಮ್ಮ ತಂದೆ ತಾಯಿಯವ್ರು ಪರಿಚಯ ಮಾಡಿಕೊಟ್ಟಂಥದ್ದು.
ಹಾಂ, ಅದಕ್ಕೆ ಮುಂಚೆ ಗೊತ್ತಿಲ್ಲ. ಹಾಂ, ಹೌದು ಹೌದು ಹೌದು.
ಸೊ ಇವಾಗ ನಿಮ್ಮ ಜನ್ರೇಷನ್ ಕೂಡ ಮುಂದುವರ್ಸಿದ್ದೀರಿ.
ನನ್ನ ಮಗನೂ ಬರ್ತಾನೆ ಈಗ. ಹಾಂ.
ಓಕೆ ಓಕೆ, ನಿಮಗೆ ಏನು ಇಷ್ಟ ಆಗುತ್ತೆ ಮೇಡಮ್ ಇಲ್ಲಿ?
ಇಲ್ಲಿ ಎಲ್ಲ ಆಲ್ಮೋಸ್ಟ್ ಚೆನ್ನಾಗಿರತ್ತೆ.
ಹ್ಞೂ ಹ್ಞೂ,
ಕೇಕ್ಸು ತುಂಬ ಚೆನ್ನಾಗಿರತ್ತೆ.
ಓಕೆ ಓಕೆ, ಆಮೇಲೆ ಮೇಡಮ್, ಇದು ಆ್ಯಕ್ಚುಲಿ ನಮ್ಮ ಮನೆ ಹತ್ರನೇ ಕೈ ಚಾಚಿದರೆ ನಿಲ್ಕುವಂಥ ಹತ್ತಾರು ಬೇಕ್ರಿಗಳು ಇರುವಾಗ ಈ ಬೇಕ್ರಿಗೆ ಪರ್ಟಿಕ್ಯುಲರ್ಗೆ ಹುಡ್ಕೊಂಬರ್ಬೇಕು ಅನ್ನೋದು ಏನು ಮೇಡಮ್ ವಿಶೇಷ?
ಹಾಂ. ಹ್ಞೂ. ಇಲ್ಲ, ಇಲ್ಲಿ ಟೇಸ್ಟ್ ತುಂಬ ಚೆನ್ನಾಗಿರತ್ತೆ.
ಹಾಂ, ಓಕೆ.
ಫ್ರೆಶ್ ಆಗಿರತ್ತೆ ಎಲ್ಲ ಮೇಯ್ನ್ಲಿ, ಯಾವುದು ಡ್ರೈ ಆಗಿರಲ್ಲ.
ಹಾಂ, ಭಾಳ ಹೈಜಿನಿಕ್ ಆಗಿರುತ್ತೆ.
ಫ್ರೆಶ್ ಆಗಿ ತುಂಬ ಚೆನ್ನಾಗಿರತ್ತೆ. ಚೆನ್ನಾಗಿರತ್ತೆ.
ಪ್ರೈಸ್ ಏನು ಅನಿಸುತ್ತೆ ಮೇಡಮ್?
ಪ್ರೈಸು ಕಡಿಮೆನೇ ಇದೆ, ತುಂಬ ಹೈ ಏನಿಲ್ಲ, ನಾರ್ಮಲ್ ಆಗಿದೆ.
ಹಾಂ ಹಾಂ, affordable.
ಹಾಂ, Affordable.
Right madam, thank you so much madam.
ಹ್ಞೂ, thank you, thank you.
Sir ನಮಸ್ಕಾರ ಸರ್.
ನಮಸ್ಕಾರ.
ಏನು ಸರ್ ತಮ್ಮ ಹೆಸರು?
ನಾನು ಡಾಕ್ಟರ್ ಹಿರೇಮಠ ಅಂತ ಹೇಳಿ, retired director of the government dental college and hospital.
okay. ಹಾಂ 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 ಹಾಂ
ಅದು ಇದು ಮಾಡ್ತಾಯಿದ್ದೀನಿ. ಬಟ್ ಒನ್ ಥಿಂಗ್, ನಿಮ್ಮ ಯೂಟ್ಯೂಬ್ ಚಾನಲಲ್ಲೇ ಒಂಥರ ಜನರಲ್ ಪಬ್ಲಿಕ್ಕಿಗೆ ಅಥವಾ ಸೊಸೈಟಿಗೆ ಒಂಥರ ಒಳ್ಳೇದಾಗೈತೆ ಅಂದರೆ ಅದೆಲ್ಲ ಮಾಡ್ಕೊಂಡು ಹೋಗಿ.
ಹಾಂ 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 ಓಕೆ
ಅದು ಬಡವರಿಗೆ ತುಂಬ ಹೆಲ್ಪ್ ಆಗೋದು ಕೆಲವೆಲ್ಲ ಪ್ರೋಗ್ರಾಮ್ಸು ಅದು ಮಾಡ್ಕೊಂಡು ಹೋಗಿ.
ಓಕೆ ಓಕೆ
ಮತ್ತು ಇನ್ ಜನರಲ್ ಒಂಥರ ಎಥಿಕಲ್ ಇಶ್ಯೂ ಅಂತ ಹೇಳ್ತೇವಲ್ಲ, ಯಾವುದು ಒಳ್ಳೇದು ಯಾವ್ದು ಕೆಟ್ಟದ್ದು ನಮ್ಗೆ ಗೊತ್ತಾಗಬೇಕು, ಒಳ್ಳೇದಾಗ ಮಾಡ್ಕೊಂಡು ಹೋಗ್ಬೇಕಾಗ್ತದೆ.
okay ಓಕೆ ಓಕೆ. ಇದು VB bakery. ಈ ಬೇಕರಿಗೆ ತಾವು ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಸರ್?
ನಾನು ಈ ಬೇಕರಿಗೆ ಆಲ್ಮೋಸ್ಟ್ ಒಂದು 30 ವರ್ಷದಿಂದ ಬರ್ತಾ ಇದ್ದೇನೆ.
30 ವರ್ಷದಿಂದ ಬರ್ತಾ ಇದ್ದೀರಾ? ಓಕೆ
ಇಲ್ಲಿ ಸೇವೆ ಆಯಿತು, ಇಲ್ಲಿ ಟೇಸ್ಟ್ ಆಯಿತು, ಭಾಳ ಒಂಥರ ಚೆನ್ನಾಗಿದೆ.
ಓಕೆ.
ಆಮೇಲೆ ಎಲ್ಲರೂ ಇಲ್ಲೆಲ್ಲ ಕಳಕಳಿಯಾಗಿ ನೋಡ್ಕೊತಾರೆ.
ಹಾಂ ಹಾಂ ಹ್ಞೂ ಹೌದು.
ಅದು ಒಂಥರ ಈಗ ಕಸ್ಟಮರ್ ಫ್ರೆಂಡ್ಲಿ ಅಂತ ಹೇಳ್ತಾರಲ್ಲ, ಆ ಥರ ಇದೆ.
ಓಕೆ.
ಹೀಗಾಗಿ ಖಂಡಿತ
ಸೊ ವೈದ್ಯರೇ ಇಲ್ಲಿ ಬಂದು ತಗೋತಾ ಇರೋದ್ರಿಂದ ನಮಗೆ ಕ್ವಾಲಿಟಿ ಬಗ್ಗೆ ಯಾವುದೇ ಸಂದೇಹ ಬೇಡ ಅಂತ. ಓಕೆ, ಅಷ್ಟು ಹೈಜಿನಿಕ್ ಆಗಿ ಪ್ಯೂರ್ ಫುಡ್ ಸಿಗುತ್ತೆ ಅಂತ.
ಚೆನ್ನಾಗಿ ಮಾಡ್ತಾರೆ.
ಓಕೆ. 30 ವರ್ಷದ ಹಿಂದಿನ ಬೇಕರಿಗೂ ಇವತ್ತಿನ ಬೇಕರಿಗೂ ಏನಾದರೂ ವ್ಯತ್ಯಾಸ ಕಾಣುತ್ತಾ ಸರ್ ತಮಗೆ?
ಈಗಂದರೆ ಸುಮಾರು ವೆರೈಟೀಸ್ ಎಲ್ಲ ಬಂದಿದ್ದಾವೆ ಈಗ. ಮುಂಚೆಲ್ಲ ಈ ಥರ ಇರಲಿಲ್ಲ, ಬಟ್ ಸಿಂಪಲ್ ಬನ್ನು ಬ್ರೆಡ್ ಮಾತ್ರ ಇರೋದು.
ಓಕೆ.
ಈಗ ಸುಮಾರು ಬಂದಿದ್ದಾವೆ.
ಹಾಂ ಹಾಂ. ಓಕೆ
ಅದು ಜನರಿಗೆ ಟೇಸ್ಟ್ ಪ್ರಕಾರ, ಅವರ ಅನುಕೂಲ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.
ಓಕೆ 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 ಓಕೆ.
ಒಳ್ಳೆಯದಿದೆ. ಒಳ್ಳೆ ಥಿಂಗ್ ಇದು ಆರೋಗ್ಯವಾಗಿರ್ಬೇಕು ಅಷ್ಟೇ, ಇನ್ನೇನಿಲ್ಲ. ಈ ಕ್ವಾಲಿಟಿಗೂ ಇದಕ್ಕೆ ವರ್ತ್ ರೀ ಅದು.
ಹ್ಞೂ ಹ್ಞೂ ಓಕೆ ಓಕೆ.
ಹೌದು, ಬಟ್ ಅಂತ ಜಾಸ್ತಿ ಡಿಫ್ರೆನ್ಸ್ ಏನಿಲ್ಲ.
ಪ್ರೈಸ್ ಏನು ಡಿಫ್ರೆನ್ಸ್ ಇಲ್ಲ ಬೇರೆ ಇದಕ್ಕೂ.
ಅಷ್ಟೇ.
ಸೊ ಅದೇ ಪ್ರೈಸಲ್ಲಿ ಉತ್ತಮವಾದ ಐಟಮ್ಗಳು ಇಲ್ಲಿ ಸಿಗುತ್ತೆ.
ಅಷ್ಟೇ.
ಓಕೆ ಸರ್, ಯಾವ ಊರು ಸರ್ ತಮ್ಮದು?
ನಂದು ರಾಣೆಬೆನ್ನೂರು ಅಂತ ಹೇಳಿ, ಧಾರವಾಡ ಡಿಸ್ಟಿಕ್ ಬರುತ್ತೆ.
Ranebennur.
ಈಗ ಹಾವೇರಿ ಡಿಸ್ಟಿಕ್ ಆಗಿದೆ. ಆಯ್ತು, thank you.
Okay, right. Thank you so much. Thank you.
ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಮೋಸ್ಟ್ಲಿ ತುಂಬ ಹಳಬ್ರು ಅನಿಸುತ್ತೆ VB ಬೇಕರಿಗೆ.
ಈಗ ನಾವೊಂದು 35 ವರ್ಷ ಸರ್ವಿಸ್ ಆಗಿದೆ ಸರ್.
35 ವರ್ಷದಿಂದ.
ಹೌದು ಸರ್.
ಏನಣ್ಣ ತಮ್ಮ ಹೆಸರು?
ನಾನು ನರಸೇಗೌಡ,
ನರಸೇಗೌಡ ಅವರು. ಯಾವ ಊರು ತಮ್ಮದು?
ಈ ಮೈಸೂರು ದೊಡ್ಡಾಲ್ದ್ವಾರ.
ಓ, ದೊಡ್ಡಾದ್ಮರ. ಓಕೆ ಅಣ್ಣ, ಇಲ್ಲಿ ವರ್ಕ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾಯಿದ್ರಿ ತಾವು?
ಅಲ್ಲಿ VV Puram college study ಮಾಡ್ತಾಯಿದ್ದೆ.
VV Puram ಕಾಲೇಜಲ್ಲಿ. ಸೊ ಈ ಕಾಲೇಜಿಂದ ಈ ಬೇಕರಿ ಸಂಪರ್ಕಕ್ಕೆ ಬಂತಾ?
ಉದ್ಯೋಗಕ್ಕೋಸ್ಕರ ಬಂದೆ ಸರ್.
ಓಕೆ ಓಕೆ. ಆ ಕಾಲೇಜಲ್ಲಿದ್ದಾಗ ಇಲ್ಲಿ ಅದ ತಿನ್ನಕ್ಕೆ ಬರ್ತಿದ್ರ ಬಹುಶಃ?
ಹೌದು ಸರ್, ಬರ್ತಾ ಇದೆ.
ತಿನ್ನಕ್ಕೆ ಬರ್ತಾಯಿದ್ರೆ ಹಾಗೆ ನೋಡಿ ನೋಡಿ ವಾಸನೆ ಸೆಳೆದ್ಬಿಟ್ಟಿದೆ ನಿಮ್ಮನ್ನು.
ಆಗಿದೆ ಸರ್.
ಓಕೆ ಓಕೆ, ಹೇಳಿ ಅಣ್ಣ, VB bakery ಬೆಳೆದು ಬಂದ ರೀತಿಯನ್ನು.
ಈಗ ನಾವು ಬಂದಾಗಿಂದ ಐಟಮ್ಸ್ ಸ್ವಲ್ಪ ತುಂಬ ಐಟಮ್ಸ್ ಚೇಂಜಸ್ ಆಗಿದೆ.
ಓಕೆ.
ಬಿಸ್ನೆಸ್ಸು ಸ್ವಲ್ಪ ಚೇಂಜಸ್ ಆಗಿದೆ.
ಹ್ಞೂ
ತುಂಬ ವೆರೈಟಿಗಳಿದೆ. ಆಮೇಲೆ ಈ ಶೋ ಎಲ್ಲ ಚೇಂಜಸ್ ಆಗಿದೆ.
ಹ್ಞೂ ಹ್ಞೂ ಹಾಂ ಹಾಂ.
ಗಿರಾಕಿ ಮಾಮೂಲಿ ಬರ್ತಾ ಇದ್ದಾರೆ.
ಓಕೆ ಓಕೆ,
ಬಿಸ್ನೆಸ್ ಮಾಮೂಲಿ ಚೆನ್ನಾಗಿದೆ. ತುಂಬ ವೆರೈಟೀಸ್ ಇದೆ. Wheat Masala Bread ಇದೆ.
ತೋರಿಸಿ ಅಣ್ಣ, ತೋರಿಸಿ, ಅದು ತಗೊಳ್ಳಿ.
Wheat masala bread, Wheat plain bread, ಗೋಧಿ ಇದು Maida masala bread,
ಹಾಂ ಹಾಂ. ಹ್ಞೂ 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 ಹ್ಞೂ
Maida plain bread, sweet bread,
ಹ್ಞೂ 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 ಹ್ಞೂ
ಹಾಗೆ milk plain bun, chocolate bun, pav bun, garlic bread,
ಹ್ಞೂ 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 ಹ್ಞೂ.
butter sugar toast,
Okay, so bread ಬನ್ಗಳಲ್ಲೇ ಇಷ್ಟೊಂದು ವೆರೈಟಿ ಇದೆ.
spinach masala bun,
ಹ್ಞೂ ಹ್ಞೂ ಹ್ಞೂ
choco cup cake, chocolate cup cake,
ಹ್ಞೂ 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 ಹ್ಞೂ. Okay
chocolate rusk,
okay okay. ಹಾಂ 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 ಹಾಂ. ಓಕೆ.
coconut biscuit,
ಹಾಂ ಹಾಂ ಹಾಂ.
ಸೊ ಈ salted biscuit, masala biscuit,
okay okay.
ಗೋಡಂಬಿ ಬಿಸ್ಕೆಟು, ಬಟರ್ ಸ್ವೀಟ್ ಬಿಸ್ಕೆಟು, ಕೇಸರ ಸ್ವೀಟ್ ಬಿಸ್ಕೆಟು, ಕ್ರೀಮ್ ಬಿಸ್ಕೆಟು ಎಷ್ಟಿದೆ
ಹ್ಞೂ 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 ಹ್ಞೂ. ಹೆಚ್ಚು ಕಮ್ಮಿ ಹಂಗೆ ಹೇಳ್ತಾ ಹೋದ್ರು ಒಂದು 250-300 ಹೆಸರು ಹೇಳ್ಬೋದೇನಪ್ಪ.
ಆಗಿದೆ ಸರ್.
ಓಕೆ ಅಣ್ಣ, ಇವು ಮೂಲ ಓನರ್ ಯಾರು, ಅವರ ಕತೆ ಹೇಳಿ ಅಣ್ಣ.
ತಿರುಮಲಾಚಾರ್ ಅಂತ ಅವರು, ಅವರೇ ಫೌಂಡೇಶನ್ ಹಾಕಿದೆ ಇಲ್ಲಿ.
ಓಕೆ. ಹ್ಞೂ ಹ್ಞೂ
ಅವರಾದ್ಮೇಲೆ ಅವ್ರ ಮಗ ಶ್ರೀನಿವಾಸ ತಿರುಮಲಾಚಾರ್ಯರು ಆಕಸ್ಮಿಕವಾಗಿ ಆಕ್ಸಿಡೆಂಟಲ್ಲಿ ತೀರ್ಕೊಂಡಿದ್ದಾರೆ ಅವರು. ಅವ್ರ ನಂತರ ಅವ್ರ ಮಗ ನಡ್ಸ್ಕೊಂಡು ಬರ್ತಾ ಇದ್ದಾರೆ, KT Srinivas ಅಂತ.
ಹ್ಞೂ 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 ಹ್ಞೂ. ಓಕೆ ಓಕೆ.
ಅವರೇ ಈ ಜನ್ರೇಷನ್ ನಡೆಸ್ತಾ ಇರೋದು. ಈಗ ಒಂದು 1952 ಅಲ್ಲಿ ಇದು ಇನಾಗ್ರೇಷನ್ ಆಗಿ ಓಪನ್ ಆಗಿದ್ದು.
52ನಲ್ಲಿ.
ಹಾಂ, ನಡೀತಾ ಇದೆ.
ಓಹೋ ಹೋ, ಸ್ವತಂತ್ರ ಬಂದ ಒಂದು 5 ವರ್ಷ ಆದಮೇಲೆ.
ಹಾಂ ಹಾಂ ನಡೀತಾ ಇದೆ ಇಲ್ಲಿವರೆಗೂ.
ಓಕೆ. ಹಾಂ ಹಾಂ ಹಾಂ
ಸುಮಾರು ಜನ ಗಣ್ಯ ವ್ಯಕ್ತಿಗಳು, ಮಾಧ್ಯಮದವರು, ಫಿಲಿಮ್ ಆಕ್ಟರ್ಗಳು, ಜಸ್ಟಿಸು,
ಹಾಂ ಹಾಂ. ಓಕೆ. ಹಾಂ ಹಾಂ.
ಎಲ್ಲ ಬರ್ತಾ ಇದ್ದಾರೆ,
ನಮ್ಮ ದೇಶದ ಮತ್ತು ರಾಜ್ಯದ ಎಲ್ಲ ಪ್ರತಿಷ್ಠಿತ ವ್ಯಕ್ತಿಗಳು ಬಂದೋಗಿದ್ದಾರೆ ಅಂತ ಹೇಳ್ಬೋದು.
ಬಂದು ಹೋಗಿದ್ದಾರೆ. ಫಾರಿನರ್ಸು ಸಹ ಬರ್ತಾ ಇದ್ದಾರೆ.
ಓಕೆ ಓಕೆ ಹಾಂ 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 ಓಕೆ.
ಇದು ಭಾರಿ ಫೇಮಸ್ ಆಗಿರೋ ಜಾಗ.
ಹ್ಞೂ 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 ನಿಮಗೆ ಇಲ್ಲಿ ಸೇರೋಕ್ಕೂ ಮುಂಚೆ ಬೇಕ್ರಿ ಕೆಲಸ ಗೊತ್ತಿತ್ತಣ್ಣ?
ಗೊತ್ತಿಲ್ಲ ಸರ್ ನಮಗೇನೋ ಗೊತ್ತಿಲ್ಲ.
ಗೊತ್ತಿರಲಿಲ್ಲ.
ನಾನು ಸ್ಟಡಿ ಮಾಡೋಕ್ಕೆ ಬಂದು ಇಲ್ಲಿ ಏನೋ ತಿನ್ನೋಕೆ ಬರ್ತಿದ್ದೆ, ಬನ್ ಬಟರ್ ಜಾಮ್ ಅಂತ.
ಹಾಂ, ಓಕೆ
ಅದು ತಿನ್ನೋಕೆ ಬಂದು ಹೇಗೆ ಉದ್ಯೋಗಕ್ಕೋಸ್ಕರ ಸೇರಿಕೊಂಡೆ ಇಲ್ಲಿ.
ಓಕೆ ಓಕೆ 35 ವರ್ಷ ಇದರಲ್ಲೇ ಕಳೆದ್ಬಿಟ್ಟಿದ್ದೀರಿ.
35 ವರ್ಷ ಆಗಿದೆ ಸರ್ವಿಸ್.
ಓಕೆ ಓಕೆ ಹೇಗೆ ಅನ್ಸುತ್ತಣ್ಣ ಆವಾಗಿನ ಬೇಕ್ರಿ ಇಂಡಸ್ಟ್ರಿಗೂ ಇವಾಗಿನ ಬೇಕ್ರಿ ಇಂಡಸ್ಟ್ರಿಗೂ?
ತುಂಬ ವೆರೈಟೀಸ್ ಚೇಂಜ್ ಆಯ್ತಲ್ಲ, ಜನ ಜಾಸ್ತಿ ಬೇಕ್ರಿಗೆ ಆಕರ್ಷಣೆ ಆಗ್ತಾ ಇದ್ದಾರೆ ಜನ ಫುಡ್ಗೆ.
ಓಕೆ. ಹ್ಞೂ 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 ಹ್ಞೂ
ಮನೆ ಫುಡ್ ಸ್ವಲ್ಪ ಕಡಿಮೆ ಎಲ್ಲ, ಬೇಕ್ರಿ ಐಟಮು ಹೋಟ್ಲ್ ಐಟಮ್ ಜಾಸ್ತಿ ಯೂಸ್ ಮಾಡ್ತಾರೆ ಜನ ಈಗಿನ ಜನ್ರೇಷನಲ್ಲಿ, ಹೊಸ ಜನ್ರೇಷನು.
ಓಕೆ ಓಕೆ ಓಕೆ. ರೇಟ್ ಏನು ಹೆಚ್ಚು ಕಮ್ಮಿ ಆಗಿದೆ ಅಣ್ಣ? ಆವಾಗಿನ ನೀವು 35 ವರ್ಷದ ಹಿಂದೆ ತಗೋತಿದ್ದಾರಲ್ಲ, ಆವಾಗಿನ ಪ್ರೈಸ್ಗೂ ಇವಾಗಿನ ಪ್ರೈಸ್ಗೂ?
ಹಾಂ, ಅವಾಗ 1.25 ರೂಪಾಯಿ ಇತ್ತು ನಾನು ಸೇರಿದಾಗ. ಒಂದು ಬನ್ 1.25 ರೂಪಾಯಿ ಇತ್ತು.
ಒಂದು ಬನ್ಗೆ 1.25 ರೂಪಾಯಿ.
ಹಾಂ, ಈಗ 12 ರೂಪಾಯಿ ಆಗಿದೆ ಒಂದು ಬನ್ನಿಗೆ.
ಇವಾಗ ಎಷ್ಟಣ್ಣ ಒಂದು ಬನ್ಗೆ? ಓಕೆ ಓಕೆ ಹಾಂ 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 ಓಕೆ. ಸೊ
ಪದಾರ್ಥಗಳು ಬೆಲೆ ಜಾಸ್ತಿ ಆದಂಗೆ ಅದು ಐಟಮ್ ಬೆಲೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹ್ಞೂ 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 ಸೊ ಪ್ಯೂರ್ ಏನೇನು ಬಳಸ್ತಾರಣ್ಣ? ಮೈದಾ ಹಿಟ್ಟು, ತುಪ್ಪ ಆ ಥರ ಬಳಸ್ತಾರ ಹೇಗೆ ನಿಮ್ಮಲ್ಲಿ ಆ್ಯಕ್ಚುಲಿ ಏನು ವಿಶೇಷ ಆ್ಯಕ್ಚುಲಿ?
ತುಪ್ಪ ಪಪ್ಸ್ ಬಿಟ್ಟರೆ ಬೇರೆ ಏನು ಹಾಕಲ್ಲ, ಮಿಕ್ಕಿದೆಲ್ಲ ಸನ್ ಪ್ಯೂರ್ ಆಯಿಲು ಉಪಯೋಗಿಸ್ತಾರೆ.
ಹಾಂ ಹಾಂ ಹಾಂ
ದಾರ ಬನ್ನಿಗೆ ಕಡಲೆಕಾಯಿ ಎಣ್ಣೆ ಉಪಯೋಗಿಸ್ತಾರೆ.
ಓಕೆ ಓಕೆ. ಹ್ಞೂ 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 ಹ್ಞೂ
ದಮ್ ರೂಟ್ಗೆ ಬೆಣ್ಣೆ, ದ್ರಾಕ್ಷಿ, ಗೋಡಂಬಿ, ಖೋವಾ ಉಪಯೋಗಿಸ್ತಾರೆ.
ಹ್ಞೂ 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 ಓಕೆ. ಸೊ ಯಾವುದೇ ಕಾರಣಕ್ಕೂ ಲೋ ಕ್ವಾಲಿಟಿ ಐಟಮ್ಸ್ ಬಳಸೋದೇ ಇಲ್ಲ.
ಲೋ ಕ್ವಾಲಿಟಿ ಯಾವುದಿಲ್ಲ ಸರ್, ನಾವು ಯಾವಾಗ ಬಳಸ್ತಾ ಇಲ್ಲ, ಹೈ ಕ್ವಾಲಿಟಿನೇ ಬಳಸ್ತಾ ಇದ್ದಾರೆ ಸರ್.
ಓಕೆ ಓಕೆ. ಹ್ಞೂ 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 ಸೊ ನೀವು ಎಲ್ಲ ಬೇಕ್ರಿ ಐಟಮ್ಸ್ ಎಲ್ಲ ರೆಡಿ ಮಾಡೋದು ಇಲ್ಲೇನೆ?
ಇಲ್ಲ, ಬ್ರೆಡ್ಡು ರಸ್ಕೆಲ್ಲ ಇನ್ನೊಂದು ಯೂನಿಟ್ ಇದೆ, ಅಲ್ಲಿ ರೆಡಿ ಮಾಡ್ತಾರೆ.
ಓಕೆ. ಹಾಂ,
ಮಿಕ್ಕಿದ್ದು ಬನ್ನು, ಬಿಸ್ಕೆಟ್ಸು, ಕೇಕ್ಸ್ ಎಲ್ಲ ಇಲ್ಲೇ ರೆಡಿ ಮಾಡ್ತಾರೆ.
ಇಲ್ಲೇ ರೆಡಿ ಆಗುತ್ತೆ. ಓಕೆ ಓಕೆ. ಈಗ ನಿಮ್ಮ VB ಬೇಕ್ರಿದ್ದು ಇದು ನಾವೇ ಕಂಡುಹಿಡಿದಿದ್ದು, ಇದು ನಮ್ಮ ಬ್ರ್ಯಾಂಡ್ ಅನ್ನೋ ಥರ ಯಾವ್ದಣ್ಣ ನಿಮ್ಮ ಐಟಮ್ಮು?
ನಮ್ಮ ಬ್ರ್ಯಾಂಡ್ ಅಂದರೆ ಈಗ ದಮ್ ರೂಟ್ ಇದೆಯಲ್ಲ, ದಮ್ ರೂಟು ಅದು ಇವ್ರದ್ದೇ ಬ್ರ್ಯಾಂಡ್ ಅದು.
ಹಾಂ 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 ಅದು ನೀವೇ ಫಸ್ಟ್ ಮಾಡಿದ್ದ ಅದು?
ಹಾಂ, ಇವ್ರದ್ದೇ ಬ್ರ್ಯಾಂಡು,
ಓಕೆ ಓಕೆ ಫಸ್ಟ್ ನೀವೇ ಸ್ಟಾರ್ಟ್ ಮಾಡಿದ್ದದು.
ಇವರೇ ಸ್ಟಾರ್ಟ್ ಮಾಡಿದ್ದು ಫಸ್ಟು.
ಓಕೆ ಓಕೆ ಹಾಂ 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 ಅವೆರಡು ಇವರೇ ಸ್ಟಾರ್ಟ್ ಮಾಡಿದ್ದು ಅಂದರೆ?
ಬೂದ್ಗುಂಬಳಕಾಯಿ ಹಲ್ವಾ ಇವರೇ ಸ್ಟಾರ್ಟ್ ಮಾಡಿದ್ದು. ಬಾದಾಮ್ ಬರ್ಫಿ, ಸ್ಪೆಷಲ್ ಬಾದಾಮ್ ಬರ್ಫಿ ಇದೆ, ಅದು ಅವರೇ ಕನ್ಯಾ ಮಾಡಿರೋದು.
ಹಾಂ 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 ಓಕೆ. ಈಗ ಇಷ್ಟು ಜನ ಕಸ್ಟಮರ್ ಬರ್ತಾರೆ, ನೀವು ಕೇಳ್ದಂಗೆ ಒಂದು 30 ವರ್ಷದ ಕಸ್ಟಮರ್ ಕೂಡ ಇರ್ತಾರೆ ಇಲ್ಲಿ.
ಇದ್ದಾರೆ ಇದ್ದಾರೆ.
ಸೊ ಈ ಅದೇ ಆತ್ಮೀಯ ಸಂಬಂಧಗಳು ಅಂತ ಹೇಳಿದ್ರು, ಭಾಳ ಮಾನವೀಯ ಮೌಲ್ಯಗಳು ತುಂಬಿ ತುಳುಕ್ತಿದೆ ಅಂತ.
ಹೌದು ಸರ್, ನಾವೇನು ಅಟ್ರಾಕ್ಟಿವ್ ಮಾತಾಡಿಸ್ತೀವಿ ಅವ್ರನ್ನ, ಅವ್ರಿಗೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹಾಂ, ಅಂದರೆ ಬೇರೆ ಬೇಕ್ರಿಗಳಲ್ಲಿ ಬರೀ ವ್ಯವಹಾರ ಇರುತ್ತೆ, ಕೊಡಿ ತಗೊಳ್ಳಿ ಹೋಗಿ. ಇಲ್ಲ ಅದಲ್ಲ, ಬಂದವ್ರನ್ನ ಕಷ್ಟ ಸುಖ ವಿಚಾರಿಸ್ತೀರಿ, ಹಳೆ ಸ್ನೇಹ ಇರುತ್ತೆ.
ಹೌದೌದು ಹೌದು, ಮಾಡ್ತಾ ಇದೀವಿ ಎಲ್ಲ.
ಸೊ ಅದು ನಿಮ್ಮ ಒಂದು ಬಿಸ್ನೆಸ್ನ ಗುಟ್ಟು ಅಂತ ಹೇಳ್ಬೋದಾ?
ಅದು ಪರವಾಗಿಲ್ಲ ಸರ್, ಹೇಳ್ಬೋದು.
ಓ ಸುಮಾರು ಇಲ್ಲಿರೋರೆಲ್ಲ ತುಂಬ ಹಳಬ್ರಣ್ಣ, ಎಷ್ಟೆಷ್ಟು ವರ್ಷ ಹಳಬ್ರಿದ್ದಾರೆ ಎಲ್ಲರೂ?
ಎಲ್ಲ 30 ವರ್ಷ ಮೇಲಿರೋರೆ, ಎಲ್ಲರೂ 30 ವರ್ಷ ಮೇಲಿರೋರು.
ಓಕೆ ಓಕೆ ರೈಟ್ ಅಣ್ಣ.
Okay, ಬೇರೆ ಏನು ನಿಮ್ಮ ವೈಯಕ್ತಿಕವಾಗಿ ನೀವೇನೇ ಹೇಳಕ್ಕೆ ಇಷ್ಟಪಡ್ತೀರ ನಾವು ಓನರ್ ಬಗ್ಗೆ, ಈ ಬೇಕರಿ ಬಗ್ಗೆ?
ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಳ್ಳೊಳ್ಳೆ ಪದಾರ್ಥಗಳು ಯಜಮಾನರು ರೆಡಿ ಮಾಡಲಿ, ಇನ್ನೂ ಜಾಸ್ತಿ ಕಸ್ಟಮರ್ಸ್ ಬರಲಿ, ಇನ್ನೂ ಒಳ್ಳೆ ಬಿಸ್ನೆಸ್ ಆಗಲಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್.
ಹಾಂ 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 ಓಕೆ. ಈಗ ಇವಾಗಿನ ಜನ್ರೇಷನ್ನು ಒಂದು ಯಾವುದೇ ಒಂದು ಕಡೆ ಕೆಲ್ಸಕ್ಕೆ ಸೇರಲಿ, ಒಂದು 2 ವರ್ಷ, 1.5 ವರ್ಷ, 3 ವರ್ಷ ವರ್ಕ್ ಮಾಡಲ್ಲ, ಆವಾಗಲೇ ಅವ್ರದ್ದೊಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿಬಿಡ್ತಾರೆ.
ಹ್ಞೂ
ನೀವು 30-35 ವರ್ಷದಿಂದ ಇದ್ದೀರಿ, ನಿಮ್ಗೆ ಯಾವತ್ತೂ ಹಂಗೆ ಅನಿಸ್ಲಿಲ್ವಾ ನಾನು ಸ್ವಂತ ಬೇಕರಿ ತೆಗಿಬೇಕು, ನಾನು ಒಂದು ಬ್ರ್ಯಾಂಡ್ ಮಾಡಬೇಕು ಅಂತ?
ಸರ್, ನಮ್ಗೆ ಹಂಗೆ ಅನ್ನಿಸ್ತು, ಆದರೆ ಫೈನಾನ್ಸ್ ಪ್ರಾಬ್ಲಮಿಂದ ನಾವು ಇಲ್ಲೇ ಉಳ್ಕೊಂಡ್ವಿ ಸರ್.
ಹಾಂ, ಓಕೆ ಓಕೆ, ಹಾಂ ಹಾಂ ಹಾಂ, ಓಕೆ.
ಏನಿಲ್ಲ,
ಸೊ ಅದು ಅಂದರೆ ಅದು ಮಾಡಿದರೆ ರಿಸ್ಕ್ ಇರ್ತಿತ್ತು. ಸೊ ಇವಾಗ ರಿಸ್ಕ್ ಇಲ್ಲದೆ ಅಷ್ಟೇ ಸಂಪಾದನೆ ಇಲ್ಲೇ ಮಾಡ್ತಾ ಇದ್ದೀರಿ. Okay, right, okay, right.
ಏನೋ ಉದ್ಯೋಗ ಸಿಕ್ಕಿದೆ ಮಾಡ್ತಾಯಿದ್ದೀವಿ ಸರ್ ಅಷ್ಟೇ.
Thank you so much ಅಣ್ಣ, thank you.
ಯಾರು ಮನೆಯವರ? ಇವತ್ತು
ಇದಾಯ್ತು ಅದು.
ಯಾವ ಏರಿಯಾ?
ಮೇಡಮ್ ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ಸೃಷ್ಟಿ.
ಸೃಷ್ಟಿ ಅವರು. ಓಕೆ, ನೀವು ರೆಗ್ಯುಲರಾಗಿ ಬೇಕರಿ ಐಟಮ್ಸ್ ಎಲ್ಲ ಇಲ್ಲೇನಾ ತೊಗೊಳ್ಳೋದು?
ಹಾಂ, ನಮ್ಮ ಫಿಕ್ಸ್, ನಮ್ಮ ಮನೆಯಲ್ಲಿ ಎಲ್ಲ ವಿ ಬೇಕ್ರಿನೇ ಬರ್ತಾರೆ.
ಹಾಂ, ಎಷ್ಟು ವರ್ಷದಿಂದ ತೊಗೋತಾ ಇದ್ದೀರಾ ಮೇಡಮ್?
ನಮ್ಮ ತಾತ ಅವರು ಆ ತನಕ ಇಲ್ಲೇ ಬರ್ತಾರೆ.
ತಾತ ಅವ್ರ ಕಾಲದಿಂದ ತೊಗೋತಾ ಇದ್ದೀರಾ.
ಹಾಂ ಹಾಂ
ಸೊ ಇವಾಗ ನಿಮ್ಮ ಜನ್ರೇಷನ್ನು ಇಲ್ಲೇ ಮುಂದುವರ್ಸಿದ್ದೀರಿ.
ಹಾಂ ಹಾಂ
ಓಕೆ, ಸೊ ಇಷ್ಟರಲ್ಲೇ ಗೊತ್ತಾಗುತ್ತೆ ಎಷ್ಟು ಹೈಜಿನಿಕ್ ಆಗಿದೆ ಫುಡ್ ಅಂತ.
ತುಂಬ ಹೈಜಿನಿಕ್ ಆಗಿದೆ,
ಓಕೆ, ಪ್ರೈಸ್ ಏನು ಅನಿಸುತ್ತೆ ಮೇಡಮ್?
ವೆರಿ ಫೀಸಿಬಲ್, ಕನ್ವೀನಿಯಂಟ್ ಆಗಿದೆ,
ಓಕೆ, ರೈಟ್.
ಚೆನ್ನಾಗಿದೆ.
ಸೊ ಬೇರೆ ನಿಮ್ಮ ಫ್ರೆಂಡ್ಸ್ ಯಾರೇ ಕೇಳಿದ್ರು ಇದನ್ನ ಪ್ರಿಫರ್ ಮಾಡ್ತೀರಾ?
ಹಾಂ ಹಾಂ ನಮಗೆ ಎಲ್ಲ ಔಟ್ ಆಫ್ ಸ್ಟೇಷನಿಂದ ರಿಲೇಟಿವ್ಸ್ ಬರ್ತಾರೆ, ಅವ್ರಿಗೂ ಇದು ನಮ್ಮ ರಿಲೇಟಿವ್ಗೋಸ್ಕರನೇ ತೊಗೊಂಡು ಹೋಗ್ತೀವಿ, ಇಲ್ಲಿಂದಾನೇ ಬಂದು ತೊಗೊಂಡು ಹೋಗ್ತಾರೆ.
ಓಕೆ, ರೈಟ್. ಓಕೆ ಓಕೆ, ಹಾಂ ಹಾಂ ಹಾಂ, ಬರೀ ನೀವು ಮಾತ್ರ ತೊಗೊಳ್ಳೋದಲ್ಲ, ನಿಮ್ಮ ರಿಲೇಷನ್ಸ್ಗೂ ಕಳಿಸ್ತೀರಾ?
ಹಾಂ,
Okay, right. Thank you so much
thank you.
sir. ನಮಸ್ಕಾರ. ಏನು ಸರ್ ತಮ್ಮ ಹೆಸರು, ತಮ್ಮದು ಯಾವ ಊರು?
ನಮಸ್ಕಾರ ಸರ್, ಪ್ರಶಾಂತ್ ಅಂತ ನಮ್ಮ ಹೆಸರು.
ಯಾವ ಊರು ಸರ್ ತಮ್ಮದು?
ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಕೊಪ್ಪ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಇಲ್ಲಿ ಕೆಲಸಕ್ಕೆ ಸೇರಿ ತಾವು?
ಹಾಂ, 30 ವರ್ಷ.
30 ವರ್ಷ. ಓಕೆ.
ನಮಗಿಂತ ಸೀನಿಯರ್ 40 ವರ್ಷ 45 ವರ್ಷ ಸರ್ವಿಸ್ ಮಾಡಿರೋರು ಇದ್ದಾರೆ ಇಲ್ಲಿ.
ಹಾಂ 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 ಹಾಂ.
ಹಾಂ ಹಾಂ.
ಓಕೆ. ತಾವೇನು ಓದಿದ್ರಿ ಅಣ್ಣ?
ನಾನು SLC pass ಅಷ್ಟೇ ಸರ್. ನಾನು ಆವಾಗ ಬಂದು ಸೇರ್ಕೊಂಡಿದ್ದು ಇಲ್ಲಿ.
ಓಕೆ ಓಕೆ ಓಕೆ.
ನೀವು ತಿರುಗಿ ನೆಲ್ಲೂ ಹೋಗಿ ಸೇರ್ಕೊಳ್ಳಿಲ್ಲ.
ಹಾಂ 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 ಹಾಂ
ಊರಿಂದ ಸೀದಾ ಬೆಂಗಳೂರಿಗೆ ಬಂದೆ. ಒಂದೆರಡು ಕಡೆ ಕೆಲಸ ಹುಡುಕ್ದೆ ಸಿಗಲಿಲ್ಲ. ಇಲ್ಲಿ ಬಂದೆ.
ಹಾಂ.
ಇಲ್ಲಿ ಬಂದಮೇಲೆ ತಿರುಗಿಬಿಟ್ಟು ಹೋಗಿಲ್ಲ, ಇಲ್ಲೇ ಇದ್ದೀನಿ 30 ವರ್ಷದಿಂದ.
ಓಕೆ. ಹಾಂ ಹಾಂ ಹಾಂ. ಸೊ ಇಷ್ಟರಲ್ಲೇ ಗೊತ್ತಾಗುತ್ತೆ ಓನರು ನಿಮ್ಮನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೀವು ಸಂಸ್ಥೆಗೆ ಎಷ್ಟು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೀರಿ ಅಂತ.
ಹಾಂ ಹೌದು, ಊಟ ತಿಂಡಿಗೆ ಏನು ತೊಂದರೆ ಇಲ್ಲ ಸರ್. ಸೈಟ್ ತೆಗಿಯೋಕ್ಕಾಗಲ್ಲ, ಮನೆ ಕಟ್ಟೋಕ್ಕಾಗ್ದಾರುವೆ ಹೊಟ್ಟೆ ತುಂಬ ಊಟ ಮಾಡಿ ಅದು ಮಲಿಕೋಬೋದು ಅಷ್ಟೇ.
ಓಕೆ. ಹಾಂ ಹಾಂ. Okay okay. ಏನಣ್ಣ ನಿಮ್ಮ VB bakery special actually?
V bakery special ಅಂದರೆ ನಮ್ಮದು ಬನ್ ಬಟರ್ ಜಾಮ್ ಅಂತ ಮಾಡ್ತೀವಿ, ತುಂಬ ಫೇಮಸ್ಸು.
ಹಾಂ ಹಾಂ.
ಮತ್ತು ಪ್ಲೈನ್ ಕೇಕು, ಫ್ರೂಟ್ ಕೇಕು, ದೋಮ್ರೂಟು ಇದುವರೆಗೂ ಯಾರೂ ಬೀಟ್ ಮಾಡೋಕ್ಕಾಗಿಲ್ಲ ಇದು ಬೇಕ್ರಿಲಿ.
ಓಕೆ. ಹಾಂ. ಓಕೆ ಓಕೆ.
ಈ ಸಾವಿರಾರು ಬೇಕ್ರಿ ಇರ್ಬೋದು ಬೆಂಗಳೂರಲ್ಲಿ.
ಹಾಂ ಹಾಂ.
ಆವಾಗ ಈ ಬೇಕ್ರಿ ಇದೊಂದೇ ಇದ್ದಿದ್ದು, ಒಂದು 2-3 ಇತ್ತು. ಇವತ್ತು ನೂರಾರು ಬೇಕ್ರಿ ಆಗಿರ್ಬೋದು, ಬೇರೆ ಐಟಮ್ ಮಾಡ್ಬೋದು.
ಹ್ಞೂ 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 ಹ್ಞೂ
But bun butter jam, special bun, ಮತ್ತು ಈ ಕಾಂಗ್ರೆಸ್ ಬನ್ನು, ದಮ್ root, plain cake, fruit cake, ಇದನ್ನು ಯಾರೂ ಈ ಟೇಸ್ಟ್ ಮಾಡೋಕ್ಕಾಗಲ್ಲ.
ಹ್ಞೂ. Okay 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 okay
ಯಾಕೆಂದರೆ ಅಂದ್ ಕಸ್ಟಮರೇ ಬಂದು ಹೇಳ್ತಾರೆ ಆ ಥರ ನಮಗೆ ಈ ಥರ ಐಟಮ್ ಅವರೆಲ್ಲೂ ಸಿಗಲ್ಲ. ಹಾಂ, ಕ್ವಾಲಿಟಿಗೆ ನಾವು ಯಾವತ್ತೂ ತುಂಬ ಮೋಸ ಮಾಡಿ ಕಾಂಪ್ರಮೈಸ್ ಆಗಿಲ್ಲ.
okay okay. ಹಾಂ. ಕಾಂಪ್ರಮೈಸ್ ಆಗಿಲ್ಲ. ಓನರ್ನವ್ರನ್ನ ನೋಡಿದ್ರ ತಾವು?
ಹಾಂ, ನೋಡ್ತೀವಿ ನೋಡಿ ಸರ್.
ಹೇಗೆ ವ್ಯಕ್ತಿ, ಒಳ್ಳೆಯ ವ್ಯಕ್ತಿನಾ?
ಹಾಂ, ಒಳ್ಳೆ ವ್ಯಕ್ತಿನೇ.
ಓಕೆ. ಖುದ್ದು ಅವರೇ ನಿಂತು ಎಲ್ಲ ಮಾಡ್ತಾಯಿದ್ರಾ ಸ್ಟಾರ್ಟಿಂಗಲ್ಲಿ?
ಇಲ್ಲ ಇಲ್ಲ, ಅವರು ಎಲ್ಲ ಸ್ಟಾರ್ಟಿಂಗ್ ಇತ್ತು, ಅವರೇ ಬಂದು ಮಾಡಿಸ್ತಿದ್ರು. ಈಗೂ ಬರ್ತಾರೆ ಮಧ್ಯ ಮಧ್ಯ.
ಓಕೆ ಓಕೆ.
ಏನು ಅವರು ಪ್ರತಿ ದಿವಸ ಐಟಮ್ ತರ್ಸ್ಕೊಂಡು ನೋಡ್ತಾರೆ, ಯಾವ ವ್ಯತ್ಯಾಸ ಇದ್ದರೂ ಅದು ಇಮಿಡಿಯೇಟ್ಲಿ ಚೇಂಜ್ ಮಾಡಿಸ್ತಾರೆ.
ಹಾಂ ಹಾಂ ಹಾಂ. Okay okay, right sir.
ಹೌದು.
ಇವರು ಜಯಶಂಕರ್ ಸರ್ ಬಂದಾಗೆಲ್ಲ ನೀವಿದ್ರಾ ಇಲ್ಲಿ?
ಹಾಂ, ಇದೆ ಸರ್, ಇದೆ ಸರ್.
ಓಕೆ. ಏನಕ್ಕೆ ಸರ್ ಬಂದಿದ್ದವರು?
ಏನು ಇಲ್ಲಿ ಫುಡ್ ಸ್ಟ್ರೀಟ್ಗೆ ಹೊಸ ಕಳೆ ಕೊಡೋಕ್ಕೆ ಯಾರು ಯಾರು ಕರೆಸಿದ್ರು.
ಹಾಂ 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 ಹಾಂ.
ಅದಕ್ಕೆ ಇಲ್ಲಿ ಬೇಕ್ರಿ 70 ವರ್ಷ ಅಂದ್ರಲ್ವಾ, ಅದಕ್ಕೆ ಬಂದು ಅವರು ತುಂಬ ಖುಷಿಪಟ್ಟು ಹೋದರು.
ಹ್ಞೂ ಹ್ಞೂ. ಓಕೆ.
ದೊಂಬ್ರೂಟು, ಖಾರ ಬನ್, ಬಟರ್ ಕಾಂಗ್ರೆಸ್ಸು, ಒಂದು 4-5 ಐಟಮ್ ತಿಂದು ಖುಷಿ ಪಟ್ಬಿಟ್ಟು ಹೋದರು.
ಹಾಂ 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 ಹಾಂ. ಓಕೆ.
ಇದೇ ಜಾಗದಲ್ಲಿ ಇದ್ದರು, ಒಂದು 20 ಮಿನಿಟ್ಸು 25 ಮಿನಿಟ್ಸ್ ಇದ್ದರು.
ಓ ಸೂಪರ್. ಒಳ್ಳೆ ಸೆಕ್ಯೂರಿಟಿ ಇತ್ತು ಅನ್ಸುತ್ತೆ ಅವಾಗ.
ಹಾಂ, ಅವರು 7:30ಗೆ ಬಂದಿದ್ದು, ಮಧ್ಯಾಹ್ನ 2 ಗಂಟೆಯಿಂದ ಫುಲ್ ಸೆಕ್ಯೂರಿಟಿ.
ಹಾಂ. ಓಹೋ ಹೋ.
ಬೇಕ್ರಿ ಎಲ್ಲ ಫುಲ್ ಶ್ವಾನದಳ ಎಲ್ಲ ಬಂದು ಚೆಕ್ ಮಾಡ್ಕೊ ಹೋಗಿದ್ರು.
ಹೌದಾ?
ಹಾಂ ಹೌದು,
ಓಕೆ. ಏನು ಅನಿಸ್ತಾ ಆ ಕ್ಷಣ ನಿಮಗೆ?
ತುಂಬ ಖುಷಿ ಆಯ್ತು ಸರ್.
ಓಕೆ. ಯಾಕೆಂದರೆ ಒಬ್ಬ ಸಾಮಾನ್ಯ ವ್ಯಕ್ತಿ ಅಂಥ ದೊಡ್ಡ ವ್ಯಕ್ತಿ ನೋಡೋಕ್ಕಾಗಲ್ಲ.
ಹಾಂ ಹೌದು ಹೌದು,
ಅವರೇ ನಿಮ್ಮ ಬೇಕರಿಗೆ ನಿಮ್ಮನ್ನು ಹುಡ್ಕೊಂಬಂದಿದ್ದಾರೆ ಅಂದರೆ ಹೆಂಗಿತ್ತು ಆ ಗಳಿಗೆ ನಿಮಗೆ?
ಹೌದು ಹೌದು ಹೌದು, ತುಂಬ ಖುಷಿ ಆಗುತ್ತೆ ಸರ್, ತುಂಬ ಖುಷಿ.
ಓಕೆ.
ಹೌದು
ಪರವಾಗಿಲ್ಲ, ಈ ಬೇಕ್ರಿ ಸೇರ್ತಿದ್ದಕ್ಕೂ ಸಾರ್ಥಕ ಅನ್ಸ್ಬಿಡುತ್ತಲ್ಲ.
ಹೌದು sir.
Okay, right. Thank you so much sir.
Thank you sir, thank you.
Thank you. Fruit cake. Okay sir. ಇದೇನು ಸರ್ ಇದು?
Plain cake.
Plain cake. ಓ, ಇದು ಆ್ಯಪಲ್ ಕೇಕ್ ಸರ್ ಇದು.
Vanilla cream cake. ಇದೇನು ಸರ್ ಇದು?
Salted Bombay curry puffs.
ಇದು ಶೋಕೇಸ್.
ಇದು VB bakery special sir honey cake ಇದು.
ನಮ್ಮ ಯಾಕೆ ಮಾಡೋದು ನಾವು.
Okay okay.
ಚಿಕ್ಕ ಅಂಗಡಿಲೆಲ್ಲ ಜಾಮ್ ಸಾವ್ತಾರ ಮೇಲೆ.
ಹಾಂ, ಓ ಪೈನಾಪಲ್ಲು ಮತ್ತು ಚಾಕ್ಲೇಟ್ ಫ್ಲೇವರು.
ಈ ಕಡೆ ಚಾಕ್ಲೇಟ್ ಫ್ಲೇವರು.
ಅಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ.
ಏನೋ ಒಂದು ವಿಷಯ ಹೇಳ್ತಾ ಇದ್ರಿ, ಭಾಳ ಕಿವಿಗೆ ಇಂಪ್ರೆಸ್ ಆಗಿತ್ತದು.
ಅದೇ ನನ್ನ ಅಜ್ಜಿ ಕರ್ಕೊಂಬರೋರು, ಇವಾಗ ನನ್ನ ನಮ್ಮ ಮಕ್ಕಳನ್ನ ಇಲ್ಲಿ ಕರ್ಕೊಂಬರ್ತೀನಿ.
ಹಾಂ, ಓಹೋ ಹೋ. ಓಕೆ, ಅಂದರೆ ಒಂದು ಜನ್ರೇಷನ್ ಕಂಪ್ಲೀಟ್ವಾಗಿ ಇಲ್ಲೇ ಪರ್ಚೇಸ್ ಮಾಡ್ತಾ ಇದ್ದೀರಿ.
ಹೌದೌದೌದು ಹೌದೌದು.
ಓಕೆ, ಏನು ಅನ್ಸುತ್ತೆ ಅಮ್ಮ ಇಲ್ಲಿ ಫುಡ್ ಬಗ್ಗೆ ತಮಗೆ?
ನಮಗೆ ಅವಾಗಿಂದ ಇಲ್ಲಿ ಇವತ್ತು ತನಕ ಒಂದೇ ಕ್ವಾಲಿಟಿ, ಒಂದು ದಿನಾನೂ ಡಿಫ್ರೆಂಟ್ ಇಲ್ಲ.
ಹಾಂ ಹಾಂ, ಓಕೆ, ಒಂದೇ ಕ್ವಾಲಿಟಿ, ಒಂದೇ ಟೇಸ್ಟ್.
ಅದು ಒಂದು ನಮಗೆ ಸ್ಯಾಟಿಸ್ಫೈಡ್, ಒಂದೇ ಟೇಸ್ಟ್. ಅದು ಒಂದು ರೇಟ್ ಅದು ಕಾಲಕ್ಕೆ ತಕ್ಕವಾಗಿ ಚೇಂಜ್ ಆಗುತ್ತೆ.
ಓಕೆ, ಅದು ಕಾಲಕ್ರಮೇಣ ಬದಲಾಗುತ್ತೆ. ಹೌದು. ಹ್ಞೂ ಹ್ಞೂ
ಆದರೆ ಕ್ವಾಲಿಟಿ ಆವಾಗಿಂದ ಅದೇ ಟೇಸ್ಟು, ಅದು ಒಂದೇ ನಮಗೆ ಸ್ಯಾಟಿಸ್ಫೈಡ್.
ಹ್ಞೂ ಹ್ಞೂ. ಓಕೆ ಓಕೆ ಅಮ್ಮ, ಓಕೆ. ಏನಮ್ಮ ತಮ್ಮ ಹೆಸರು?
ನನ್ನ ಹೆಸರು ಪದ್ಮಾವತಿ ಅಂತ.
ಪದ್ಮಾವತಿ.
ಇಲ್ಲೇ ಮಾವಲ್ಲಲ್ಲೇ ಹುಟ್ಟಿ ಬೆಳೆದಿಲ್ಲ, ಹುಟ್ಟಿ ಬೆಳೆದಿದ್ದು.
ಎಲ್ಲಿದ್ದೀರ ತಾವು? ಮಾವಳ್ಳಿನಲ್ಲಿ. ಓಕೆ, ಹಾಗಾಗಿ
ಈಗ ರಾಜರಾಜೇಶ್ವರ ನಗರಿಂದ ಬರ್ತಾ ಇದ್ದೀನಿ, ದೇವಸ್ಥಾನಕ್ಕೆ ಬಂದುಬಿಟ್ಟು ಅಲ್ಲಿ.
ಓಕೆ ಓಕೆ ಓಕೆ. ಹಾಂ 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 ಹಾಂ. ಓಕೆ ಅಮ್ಮ, thank you so much.
Thanks.
ಕೇಳಿದ್ರಲ್ಲ ಆದ್ಮೇಲೆ ಸುಮಾರು 72 ವರ್ಷದ ಇತಿಹಾಸ ಇರತಕ್ಕಂಥ ಈ VB ಬೇಕರಿಯ ಕಥೆಯನ್ನು ನೀವು ಕೂಡ ಇಲ್ಲಿಗೆ ಬರಬೇಕು ಅಂದರೆ ಜಾಸ್ತಿ ಕಷ್ಟಪಡಬೇಕಾಗಿಲ್ಲ. ಸಜ್ಜನ್ ರಾವ್ ಸರ್ಕಲ್ ಹತ್ರ, ಅಂದರೆ VV Puram ಹತ್ರ ಬಂದು VB bakery ಎಲ್ಲಿ ಅಂತ ಯಾರನ್ನಾದ್ರೂ ಕೇಳಿದ್ರು ಹೇಳ್ತಾರೆ. ಸೊ ನೀವು ಕೂಡ ಬನ್ನಿ, ಇಲ್ಲಿ ತಿಂಡಿ ತಗೊಳ್ಳಿ, ತಿನ್ನಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕತೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.